ನಾಳೆ ಬಾಸ್ ಬರ್ತಡೇ ಇದೆ. ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರಿ. ಬಾಸ್ಗೆ ಆಯಸ್ಸು ಆರೋಗ್ಯ ಚೆನ್ನಾಗಿ ಕೊಟ್ಟು ಕಾಪಾಡಲಿ ಅಂತ ಈ ಬರ್ತಡೇಗೆ ಹೋಗಿದ್ವಿ. ಅರ್ಚನೆ ಮಾಡಿಸ್ಕೊಂಡು ಬಂದ್ವಿ. ಇದು ಬಂದು ಪೋಸ್ಟರ್ ಮಾಡಿಸಿರೋದು ನಮ್ಮ ಜಯನಗರ ಬಾಯ್ಸು, ನಮ್ಮ kiccha ಬಾಯ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರ ಜೊತೆ ಹೋಗಿ ಬಂದಿದ್ದು ಭಾರಿ ಖುಷಿಯಾಗಿತ್ತು. ಇವತ್ತು ಬೆಳಗ್ಗೆಯಿಂದ ಅದೇ ಕೆಲಸ, ಹೋಗಿ ಬಾಸ್ಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೋಗ್ಬಿಟ್ಟು ಬಂದಿದ್ದು. ಸೊ ಬಾಯ್ಸ್, ಬಾಸ್ ಬರ್ತಡೇ ಬಗ್ಗೆ ಹೇಳಿ.
ಓಕೆ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು boss. We love you so much. ನಿಮಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಸದಾ ಕೇಳ್ಕೊತೀವಿ. ಆ್ಯಂಡ್ ಕಿಚ್ಚನ ಗತ್ತು ಇಡೀ ಇಂಡಿಯಾಗೆ ಗೊತ್ತು.
Kiccha forty seven first look reveal ಆಯ್ತು ಇವತ್ತು.
ಇವತ್ತು ನಾವು ಕೆ ಎಸ್ ಎಸ್ ಮಾರ್ಕ್ ಅಂತ ಹೇಳ್ಬಿಟ್ಟು, ಸೊ ಇವತ್ತು ನಾವು ಕ್ಯಾಬಲ್ಲಿ ಬರೋಗೇನೆ ನೋಡ್ಕೊಂಡು ಬಂದು ಪೋಸ್ಟ್ ಕೂಡ ಮಾಡಾಯ್ತು.
ಟೈಟಲ್ ಸಹ ರಿವೀಲ್ ಆಯ್ತು.
ಸಖತ್ ಬೆಂಕಿ ಆಗೈತೆ.
ಅಣ್ಣ, kiccha ಫಾರ್ಟಿ ಸೆವೆನ್ ಒಂದೊಂದು ಸೀನ್ ಮಾತ್ರ ಫುಲ್ ಬೆಂಕಿ, ಫುಲ್ ಅಂದರೆ ಫುಲ್ ಬೆಂಕಿ.
ಇವನಂತೂ ಫುಲ್ ಜಂಪ್ ಮಾಡ್ತಿದ್ದ,
ಬಿ ಜಿ ಎಮ್ ಮಾತ್ರ ಫುಲ್ ಅಲ್ಟಿಮೇಟು.
ಇಡೀ ಕ್ಯಾಬ್ ನಡಗಿಸ್ಬಿಟ್ಟ ಇವನು.
ಚಾಮುಂಡಿ ಬೆಟ್ಟದಿಂದ ಬರಬೇಕಾದ್ರೆ ನೋಡಿದ್ವಿ, ಫುಲ್ಲು ಕಾರಲ್ಲೆಲ್ಲ ಫುಲ್ಲು ಜೋಶು.
ಕಾರಲ್ಲೇ ಬಂದಿದ್ದು.
ನಮ್ಮದೇ ಏನಪ್ಪ ಇದು ಈ ಥರ ಕೊಟ್ಟವ್ರಲ್ಲ ಅಂತಂದು ನಮಗೆ ಶಾಕ್ ಆಗೋಯ್ತು. ಫುಲ್ಲು ಅಂದರೆ ಫುಲ್ಲು ಬೆಂಕಿ, ಫುಲ್ಲು ಕ್ರೇಜಿ.
ಫುಲ್ ಫುಲ್ ಕ್ರೇಜಿ ಆಗಿತ್ತು, ಸಕ್ಕದಾಗಿತ್ತು.
ಮಾರ್ಕ್ ಅಂತ ಹೇಳಿದೆ.
ಮಾರ್ಕ್ ಅಂತಿದೆ, ಅದೇ ಮೂವಿ ನೇಮು.
ಮಾರ್ಕ್ ಅಂದ್ರೆ ಬಾಸ್ ಹೆಸರು ಮಾರ್ಕ್ ಅಂತ ಅನ್ಸುತ್ತೆ, ಅದಕ್ಕೋಸ್ಕರ
ಬಾಸ್ ಅದರಲ್ಲಿ, ಬಾಸ್ ಹೆಸರು ಅದರಲ್ಲಿ ಮಾರ್ಕ್ ಮಾರ್ಕಂಡೆ, ಇದು ಅಜಯ್ ಮಾರ್ಕಂಡೆ ಇರ್ಬೇಕು, ಅದೇ ಇದೆ.
ಮಾರ್ಕಂಡ್ ಅರ್ಜ ಅಜಯ್ ಮಾರ್ಕಂಡ್. ಬೆಂಕಿ ಬಾಸ್ ಹೇರ್ ಸ್ಟೈಲು ಅದ್ರಲ್ಲಿ ಅಂಡ್ ಲುಕ್ ಮಾತ್ರ ಬೆಂಕಿ.
ಡಿಸೆಂಬರ್ ಇಪ್ಪತ್ತೈದಕ್ಕೆ ಬರುತ್ತೆ. ಥಿಯೇಟ್ರೆಲ್ಲ ಫುಲ್ಲು ದಗ ದಗ.
ಕರ್ಲಿ ಹೇರ್ ಮಾಡಿದ್ದಾರೆ, ಮತ್ತೆ ಲುಕ್ ಮಾತ್ರ ಬೆಂಕಿ ಆಗಿದೆ. ಅಂಡ್ ಅದ್ರಲ್ಲಿ ಆಕ್ಟಿಂಗು ಸಖತ್ತಾಗಿ, ಬಾಸ್ ಸ್ಟೈಲಾಗಿ ಹಿಂಗ್ ನೋಡೋದು, ಲುಕ್ಕು ಎಲ್ಲ ಸಖತ್ತಾಗಿದೆ, ಬೆಂಕಿ ಆಗಿದೆ. ಸೊ ನೀವು ಯಾರಾದರೂ ಟ್ರೈಲರ್ ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ, ಖುಷಿ ಆಗುತ್ತೆ. ಸಖತ್ತಾಗೈತೆ ಮಾತ್ರ, ಬೆಂಕಿ.
ಅಭಿನಯ ಚಕ್ರವರ್ತಿ kiccha ಬಾಸ್ಗೆ ಐವತ್ತೆರಡನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂದು ಕೇಳ್ಕೊತೀನಿ. ಜೈ kiccha ಬಾಸ್.
ಇನ್ನೊಂದ್ಸರಿ ಇನ್ನೊಂದ್ಸರಿ.
ಇಲ್ಲಿ ಬರ್ತಾ ಇದೆ ರೇನು, ಆದ್ರೆ ನಮ್ಮ ಬಾಸ್ ಮನ್ಸ್ ಮಾತ್ರ ಹಾಲು ಜೈನು. ಜೈ kiccha ಬಾಸ್.
ಜಗತ್ತಿಗೆ ಒಬ್ಬರೇ ಅದಿರ್ಬೇಕು. ಜೈ kiccha ಬಾಸ್,
ಜೈ kiccha ಬಾಸ್, ಜೈ ಜೈ kiccha ಬಾಸ್.
ಜೈ kiccha ಬಾಸ್.
ಓಕೆ.